ನೀವು ಹೇಳಿದ್ರಿ ನಾನು ಸಿನಿಮಾ ನೋಡಿ ಪ್ರೇರೇಪಿತಳಾಗಿ ಚೇಂಜಸ್ ಮಾಡ್ಕೊಂಡಿದ್ದು ಇದೆ ಅಂತ. ಯಾವ ಸಿನಿಮಾ ಪರ್ಟಿಕ್ಯುಲರ್ ಆಗಿ ಹೇಳ್ಬೋದಾ ಯಾವುದಾದ್ರೂ ಒಂದು?
ಎಸ್, ನನಗೆ ನನ್ನ ಫೇವ್ರೆಟ್ ಸಿನಿಮಾ ಕಸ್ತೂರಿ ನಿವಾಸ. ಎಸ್, ನನ್ನ all time favourite cinema Kasturi Nivasa. So ನಾನು ಕಸ್ತೂರಿ ನಿವಾಸ ಮತ್ತು ಸಾಕ್ಷಾತ್ಕಾರ ಇದೆಲ್ಲ ಸಿನಿಮಾ ನೋಡಿ ಸ್ಪಿರಿಚುವಲ್ ಆಗಿ ನನ್ನ ಯೋಚನೆಗಳು ಅದು ಬದಲಾಗಿದ್ದಿದೆ. ತುಂಬ ಪರಿಣಾಮ ಬೀರಿದೆ ಈ ಸಿನಿಮಾಗಳೆಲ್ಲ. ಸೊ ನಾನು ಸಾಕ್ಷಾತ್ಕಾರ ಎಲ್ಲ ಮಾತಾಡೋಕ್ಕೆ ಶುರು ಮಾಡಿಬಿಟ್ರೆ ಎಮೋಷ್ನಲ್ ಆಗಿಬಿಡ್ತೀನಿ. ಏನೋ ಗೊತ್ತಿಲ್ಲ, ಅದು ಒಂದು ವಿಷಯನ ನೆನೆಸ್ಕೊಂಡಾಗಲೇ ಒಂಥರ ಒಳಗೆ ನಂಗೆ ಆಲ್ರೆಡಿ ಕೈಕಾಲೆಲ್ಲ ನ ಒಂಥರ ಅದು ನಡ್ಕ ಶುರು ಆಗಿಬಿಡುತ್ತೆ. ಒಂಥರ ಎಮೋಷ್ನಲ್ ಆಗಿಬಿಡ್ತೀನಿ, ಮಾತು ನಿಂತು ಹೋಗುತ್ತೆ, ಮೌನಕ್ಕೆ ಜಾರು ಹೋಗ್ತೀನಿ. ಸೊ ಎಸ್, ಇಂಥದ್ದು ಇಂಥ ಎಷ್ಟೋ ಸಿನಿಮಾಗಳು ನನ್ನನ್ನು ಸಖತ್ತು ತುಂಬ ಪರಿಣಾಮಕ್ಕೆ ಒಳಗೆ ಮಾಡಿದೆ. ತುಂಬ ಸಿನಿಮಾಗಳು ನಾನು ನಾನು ಈ ಸಿನಿಮಾ ಯಾ ಓಕೆ ಓಕೆ ಅಂತ ನಾನು ಯಾವತ್ತೂ ಈ ಸಿನ್ ಒಂದು ಸಿನಿಮಾಗೆ ಹೇಳಿಲ್ಲ. ನನಗೆ ಪ್ರತಿ ಸಿನಿಮಾನೂ ಸ್ಪೆಷಲ್. ಅದು ಗೆದ್ದಿರೋದಾಗಿರಬಹುದು, ಸೋತಿರೋದಾಗಿರಬಹುದು, ಜನಗಳಿಗೆ ಹೆಚ್ಚು ತಲುಪದೇ ಇರೋವಂಥ ಸಿನಿಮಾಗಳಾಗಿರಬಹುದು. ನಾನು ಕಲಾವಿದೆಯಾಗಿ ಪ್ರತಿಯೊಂದು ಸಿನಿಮಾನೂ ನಾನು ತುಂಬ ಅಂದರೆ ತುಂಬ ಪ್ರೀತಿಸ್ತೀನಿ. ಪ್ರತಿ ಸಿನಿಮಾದಿಂದನೂ ನಾನು ಏನಾದರೂ ಒಂದು ತಗೋತೀನಿ. ಓ, ಈ ಥರ ಎಲ್ಲ ನಡೆಯುತ್ತಾ, ಓ ಹಿಂಗೆ ಮಾಡಬೇಕಾ ಅಂದರೆ ನಂಗೆ ಗೊತ್ತಿಲ್ಲದೆ ಇರೋ ಎಷ್ಟೋ ವಿಷಯಗಳನ್ನ ಸಿನಿಮಾದಿಂದ ನಾನು ಕಲ್ತಿರ್ತೀನಿ. ಓ, ಈ ಥರ ಎಲ್ಲ ನಡೆಯುತ್ತೆ, ಓ ಟೆಕ್ನಾಲಜಿ ಹಿಂಗಿದೆ, ಈ ಥರ ಯೋಚನೆ ಮಾಡ್ತಾರೆ, ಈ ಥರ ಡೀಲ್ ಮಾಡಬೇಕು ಅನ್ನೋದನ್ನೆಲ್ಲನೂ. ಸೊ ಎಸ್, ನನ್ಗೆ ಸಖತ್ ಪರಿಣಾಮ ಬೀರಿರೋದು ಎಸ್ ಸಾಕ್ಷಾತ್ಕಾರ, ಕಸ್ತೂರಿ ನಿವಾಸ. ಎಸ್,
ಬರೀ ಇಸ್ಕೊಳ್ಳೋದಷ್ಟೇ ಅಲ್ಲ, ನಮ್ಮದು ಕೊಡೋ ಕೈ ಆಗಿರಬೇಕು ಅಂತ. ಓಕೆ, ನೀವು ಆವಾಗಲೇ ಹೇಳ್ತಾ ಇದ್ರಿ
ಇದು ಆ್ಯಕ್ಚುಲಿ ಇದಕ್ಕೆ ನಮ್ಮ ತಂದೆ ನನ್ನ ಸಣ್ಣ ವಯಸ್ಸಿಂದನೂ ಒಂದು ಮಾತು ಹೇಳ್ತಾರೆ, ನನ್ನ ನಮ್ಮ ಮನೆ ಕಸ್ತೂರಿ ನಿವಾಸ ಮನೆ, ನಮ್ಮ ಕೈ ಕಸ್ತೂರಿ ನಿವಾಸ ಕೈ ಆಗಬೇಕು. ಅಂದರೆ ನಮ್ಮ ಕೈ ಯಾವಾಗಲೂ ಭೂಮಿ ನೋಡಬೇಕು, ಆಕಾಶ ನೋಡಬಾರ್ದು ಅಂತ. ಸೊ ಯಾವಾಗಲೂ ತಗೊಳ್ಳೋ ಥರ ಆಕಾಶ ನೋಡಬಾರ್ದು, ಎಸ್, ಭೂಮಿ ನೋಡೋ ಥರ ಇರಬೇಕು ಕೈ ಅಂತ ಅಂದ್ಬಿಟ್ಟು.
ಕೊಡೋ ಥರ.
ಇದು ನನಗೆ ಸಣ್ಣ ವಯಸ್ಸಿನಲ್ಲಿ ಹೇಳಿದ್ದು, ನನ್ನ ತಲೆಯಲ್ಲಿ ಹಾಗೆ ಅಚ್ಚುಳಿದು ಕೂತ್ಬಿಟ್ಟಿದೆ.
ಅಫ್ಕೋರ್ಸ್ ಎಲ್ಲರೂ ನೋಡಿ ಕಲಿಬೇಕಾಗಿದ್ದಂಥದ್ದು ಅದೇ, ನಾವೆಷ್ಟು ಕೊಡ್ತೀವೋ ಅಷ್ಟು ನಮಗೆ ವಾಪಸ್ ಬರುತ್ತೆ. ಸೊ ನೀವು ಆವಾಗಲೇ ಹೇಳ್ತಾ ಇದ್ರಿ ಒಂದು ಆ್ಯಕ್ಷನ್ನು, ಸೆಂಟಿಮೆಂಟು ಎಲ್ಲವೂ ಇದೆ ಅಂತ. ಸೊ ನಾವು ಪ್ರಿಯ ಗಿರಿಜಾ ಕ್ಯಾರೆಕ್ಟರಲ್ಲೂ ಸಹ ನಾವು ಈ ಆ್ಯಕ್ಷನ್ನ ನೋಡ್ಬೋದಾ, ವಿಜಯಶಾಂತಿ ಥರ, ಮಾಲಶ್ರೀ ಅವ್ರ ಥರ?
ಎಸ್, ನನಗೆ ತುಂಬ ಜನ ಈ ಕ್ವಶನ್ ಕೇಳಿದ್ದಾರೆ, ಏನಂತ ಅಂದರೆ ನಿಮಗೆ ಈ ಒಂದು ಕ್ಯಾರೆಕ್ಟರ್ಗೆ ಇನ್ಸ್ಪಿರೇಷನ್ ಯಾರು ಅಂತ ತಗೊಂಡ್ರೆ ಏನು ಹೇಳ್ತೀರಾ ಅಂತ. ಸೊ ಆಬ್ವಿಯಸ್ಲಿ ಮಾಲಾಶ್ರೀ ಮ್ಯಾಮ್ ಮತ್ತು ವಿಜಯಶಾಂತಿ ಮ್ಯಾಮು. ಸೊ ನನ್ನ ನನಗೆ ಸಣ್ಣ ವಯಸ್ಸಿಂದ ಆ್ಯಂಬಿಷನ್ ಏನು, ಪ್ರಿಯಾ ಏನಾಗಬೇಕಂತಂದರೆ ನಾನು I P S ಮಾಡಬೇಕಂತ ಹೇಳ್ತಿದ್ದೆ. ನಂಗೆ ಸಖತ್ ಆಸೆ, I P S ಮಾಡಬೇಕು, ಆರ್ಮಿಗೆ ಹೋಗಬೇಕು, ಸರ್ವಿಸ್ ಮಾಡಬೇಕು, ಈ ಥರ ಎಲ್ಲ. ಸೊ ಯಾಕೆ ಅಂತಂದರೆ again because of cinema. Malashri ma'am cinema ನೋಡಿಬಿಟ್ಟು ನಾನು ಕಂಪ್ಲೀಟ್ ಹುಚ್ಚಿ ಆಗಿಬಿಟ್ಟಿದ್ದೆ. ಓ ಗಾಡ್, ನಾನು ಈ ಜಾಬ್ ಮಾಡಲೇಬೇಕು, ನಾನು ಮಾಲಾಶ್ರೀ ಮ್ಯಾಮ್ ಥರ ಫುಲ್ ಟೆರರ್ ಆಗಿ ವರ್ಕ್ ಮಾಡಬೇಕು ಅಂತೆಲ್ಲ. ಸೊ ಆ ಥರ ಕನ್ಸು ಕಟ್ಕೊಂಡು ಬಂದವಳು, ಆ ಕನಸು ಇವತ್ತು ಗಿರಿಜಾ ಪಾತ್ರ ಸಿಕ್ಕು ನನ್ಸಾಗಿದೆ.
ಸೊ ಎಸ್, ನನ್ ನನಗೆ ನಮ್ಮ ತಂದೆ ಯಾವಾಗಲೂ ಹೇಳಿ ಕಳಿಸೋರು ನನಗೆ ರೆಡಿಯಾಗ ರೆಡಿಯಾಗಿ ಹೋಗುವಾಗ, ಯೂನಿಫಾರ್ಮ್ ಹಾಕ್ಕೊಂಡು ಶೂಟ್ಗೆ ಹೋಗುವಾಗ, ಮೈಸೂರು ಶೂಟ್ನಲ್ಲೆಲ್ಲ, ಪ್ರಿಯಾ ವಿಜಯಶಾಂತಿ ಮ್ಯಾಮ್ ಥರನೇ ಮಾಡಬೇಕು, ವಿಜಯಶಾಂತಿ ಥರನೇ ಆ್ಯಕ್ಷನ್ ಆಗಿರಬೇಕು, ಮಾತೆಲ್ಲ ಹಂಗೆ ಖಡಕ್ಕಾಗಿರ್ಬೇಕು ಅಂತ ಅವ್ರು ನನಗೆ ತಲೆಗೆ ಹಾಕಿ ಕಳಿಸೋರು. ಸೊ ಎಸ್, ನಾನು ಸಣ್ಣ ವಯಸ್ಸಿನಲ್ಲಿ ಇವ್ರ ಸಿನಿಮಾಗಳನ್ನೂ ನೋಡಿದ್ದೀನಿ. ಅದೇ ಥರ ಟೆರರ್ ಆಗಿ ಫೈಟ್ ಮಾಡುವಂಥ, ಅಂದರೆ ಹೋರಾಟ ನಡೆಸುವಂಥ ಹೆಣ್ಮಗಳು ಗಿರಿಜಾ.
ಸೊ ಈ ಗಿರಿಜಾ ಅನ್ನೋ ಹೆಸರು ಒಂದು ಸೀಕ್ರೆಟ್ ಇದೆಯಂತೆ ಸಿನಿಮಾದಲ್ಲಿ, ಏನಂತ?
ಓಕೆ, ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೀಕ್ರೆಟ್ ಅಂದರೆ ಖಂಡಿತ ಗೊತ್ತಿಲ್ಲ. ನೀವು ಹಂಗಿದ್ರೆ ಸರ್ನೇ ಕೇಳಬೇಕು.
ಅಂದ್ರೆ ಗಿರಿಜಾ ಅನ್ನೋ ರೋಲ್ ಕೊಟ್ಟಿರೋದಕ್ಕೇನೆ, ಪಾತ್ರ ಕ್ಯಾರೆಕ್ಟರ್ ಕೊಟ್ಟಿರೋದಕ್ಕೆ ಹೆಸರು.
ಹೆಸರು ಸರ್ ಹಂಗಿದ್ರೆ ನೀವೇನು ಸರ್ನೇ ಕೇಳಬೇಕು. I'm so sorry, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ.
<laughs>
ಬಟ್ ನಾನು ಅಂದ್ಕೊಂಡಿದ್ದೀನಿ ಗಿರಿಜಾ ಸಖತ್ತು ಪವರ್ಫುಲ್, ಅವಳು ಗಿವ್ ಅಪ್ ಮಾಡೋಳಲ್ಲ. ಸೊ ನಾನು ಇದನ್ನು ಒಂದು ಕಡೆ ಹೇಳಿದ್ದೆ, ಅವಾಗ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ರು ಮಹೇಶ್ ಅವ್ರು ನಕ್ಕಿದ್ರು, ಏ ಇನ್ ಮೇಡಮ್ ನೀವು ಅಂತ ಅಂದ್ಬಿಟ್ಟು.
ಓಕೆ.
ಬಟ್ ನನಗದು ಅಂದರೆ ಹೋಲುತ್ತೆ, ಅಂದರೆ ಹತ್ತಿರ ಇದೆ ನನ್ನ ಯೋಚನೆ ಮಾಡಿರೋ ರೀತಿ. ಬಹುಶಃ ಗಿರಿಜಾ ಅನ್ನೋದು ಯಾಕೆ ಸರ್ ತಲೆಗೆ ಬಂದಿದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ನನ್ಗೆ ನನಗನ್ಸುತ್ತೆ ಶಕ್ತಿ, ಗಿರಿಜಾ ಶಕ್ತಿ. ಸೊ ಶಿವನ ಹೆಂಡತಿ ಸತಿ ಅವಳ ದೇಹನ ಗಿವ್ ಅಪ್ ಮಾಡಿಬಿಡ್ತಾಳೆ. ನನಗೆ ಅಂದರೆ ಈ ಥರದ್ದೊಂದು ಎಲ್ಲ ಅಂದರೆ ಏನೋ ಒಂದು ಅವಮಾನ ಆಯಿತು, ಏನೋ ಆಯಿತು ಅಂತ ಅಂದ್ಕೊಂಡು ಈ ದೇಹದಿಂದ ಅದಾಗಿದ್ದು ಅಂತ ಅಂದ್ಬಿಟ್ಟು ದೇಹ ತ್ಯಾಗ ಮಾಡಿಬಿಡ್ತಾಳೆ.
ಹ್ಮ್ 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 ಹ್ಮ್.
ಸೊ ಸತಿ ಗಿವ್ ಅಪ್ ಮಾಡ್ತಾಳೆ. ಬಟ್ ಗಿರಿಜಾ ಮತ್ತೆ ಏನು ಸತಿಯಾಗಿ ಇದು ಮಾಡೋಕ್ಕಾಗಿರ್ಲಿಲ್ವೋ, ಅವಳು ಹೋರಾಟ ನಡ್ಸೋಕ್ಕಾಗಿರ್ಲಿಲ್ವೋ, ಮತ್ತೆ ಗಿರಿಜಾ ಆಗಿ ಅಂದರೆ ಪಾರ್ವತಿಯಾಗಿ ಬರ್ತಾಳೆ ಅವಳು. ಸೊ ಮತ್ತೆ ಹುಟ್ಟು ಬರ್ತಾಳೆ. ಅಂದರೆ ಹೋರಾಟ ನಡೆಸೋಕೆ ಅಂತಲೇ ಆ ಶಕ್ತಿ ಮತ್ತೆ ಹುಟ್ಟಿದಂಥವಳು ಗಿರಿಜಾ. ಸೊ ಅವಳು ಗಿವ್ ಅಪ್ ಮಾಡೋಳಲ್ಲ, ಅವಳು ಹೋರಾಟ ನಡೆಸೋಳು, ನ್ಯಾಯಕ್ಕಾಗಿ ನಿಲ್ಲೋಳು. ಏನು ಹೇಳಿ ಒಂದೇ ಪದದಲ್ಲಿ ಹೇಳಬೇಕು ಅಂದರೆ ಶಕ್ತಿ. ಸೊ ಆ ಶಕ್ತಿಗೋಸ್ಕರ ಬಹುಶಃ ಗಿರಿಜಾ ಅಂತ ಹೆಸರಿಟ್ಟಿರಬಹುದು ಅಂತ ನಾನು ಅನ್ಕೊತೀನಿ. ಬಟ್ ಏನಾದರೂ ಒಂದು ಸೀಕ್ರೆಟ್ ಇತ್ತು ಅಂತಂದರೆ ಅದ್ರ ಹಿಂದೆ ಏನೋ ವಿಷಯ ಇದೆ ಅಂದರೆ ನೀವು ಸರ್ನೇ ಕೇಳಬೇಕು.
ನನಗೆ ನೀವು ಮಾತುಗಳನ್ನ ಆಡೋದನ್ನ ನೋಡ್ತಾ ಇದ್ರೆ ಒಂದು ಕ್ವಶನ್ ಕೇಳಬೇಕು ಅಂತ ಅನ್ಸುತ್ತೆ. ನಿಮ್ಗೆ ಯಾರಾದರೂ ಅನ್ಯಾಯ ಆದರೆ, ಇಲ್ಲಿ ದೊಡ್ಡ ತಪ್ಪೇನಾದರೂ ಮಾಡಿದ್ರೆ ಅವ್ರಿಗೆ ಹೊಡಿಬೇಕು, ಚಚ್ಚಬೇಕು ಅಂತ ಅನ್ಸುತ್ತಾ ನಿಮ್ಗೆ? ಹೌದು ಅಥವಾ ಇಲ್ವಾ ಅಂತ ಹೇಳಿ, ಅದ್ರ ಮೇಲೆ ಇನ್ನೊಂದು ಕ್ವಶನ್ ಇದೆ.
ಹೊಡಿಬೇಕು ಅಂತೆಲ್ಲ ಅನ್ಸಲ್ಲ, ಬಟ್ ಮನ್ಸಲ್ಲಿ ಅನ್ಸುತ್ತೆ ಯಾಕೆ ಈ ಥರ ಮಾಡ್ತಾರೆ, ಇರಿಟೇಟ್ ಮಾಡಿಬಿಡ್ತಾರೆ ಅಂತ ಅನ್ಸುತ್ತೆ.
ಹಾಂ, ಅನ್ಸುತ್ತೆ. ಹೌದು.
ಬಟ್ ನಾನು ವಾಯ್ಸ್ ರೈಸ್ ಮಾಡ್ತೀನಿ, ನಾನು ವಾಯ್ಸ್ನ ತೆಗಿತೀನಿ, ದನಿ ಎತ್ತಿ ಮಾತಾಡ್ತೀನಿ, ಹಿಂಗಾಗ್ತಿದೆ. ನಾನು ಸಣ್ಣ ವಯಸ್ಸಿನಲ್ಲಿ ಇದ್ದಾಗ ನಾನು ವಾಯ್ಸ್ ರೈಸ್ ಮಾಡ್ತಿರ್ಲಿಲ್ಲ, ಹೆದರ್ತಿದ್ದೆ.
ಹ್ಮ್ ಹ್ಮ್
ಸೊ ನಮ್ಮ ಮನೆ ಅಂದರೆ ನಮ್ಮ ಮನೇಲಿ ನಮ್ಮ ತಾಯಿ ಹೆಂಗಂದ್ರಂಗೆ ಮಾತಾಡಬಾರ್ದು, ಹೆಂಗಂದ್ರಂಗೆ ಕಿರುಚಬಾರ್ದು, ಸದ್ದು ಮಾಡ್ಕೊಂಡು ನಡಿಬಾರ್ದು, ಜೋರಾಗಿ ಗಗ್ಗಗ್ಗ ಎಲ್ಲ ನಗಬಾರ್ದು ಅಂತೆಲ್ಲ, ನಮ್ಮ ಅಳು ಯಾರಿಗೂ ಕಾಣಬಾರ್ದು ಆ ಥರ ಎಲ್ಲ ಹೇಳೋರು.
ಹ್ಮ್ ಹ್ಮ್
ಅಂದರೆ ಅಷ್ಟು ಸೂಕ್ಷ್ಮವಾಗಿ ಬೆಳೆಸಿದ್ರು. ಬಟ್ ನಾನು ಬೆಳೀತಾ ಬೆಳೀತಾ ಬಹುಶಃ ರಂಗಭೂಮಿ ನನಗೆ ಸಖತ್ತು ಪರಿಣಾಮ ಬೀರ್ತು. ನಾವು ಮಾತಾಡಬೇಕು, ನಮಗೆ ನೋವಾಗ್ತಿದೆ ಅದನ್ನು ಹೇಳಬೇಕು, ಇಲ್ಲಾಂದ್ರೆ ಗೊತ್ತಾಗಲ್ಲ ಯಾರಿಗೂ.
ಹ್ಮ್
ಸೊ ನಾವು ದನಿ ಎತ್ತಿದ್ರೆ ಮಾತ್ರ, ನಾವು ದನಿನ ಹೊರಗೆ ಹಾಕಿದ್ರೆ ಮಾತ್ರ ಗೊತ್ತಾಗೋದು ಅಂತ. ಸೊ ಥಿಯೇಟರಿಂದ ನಾನು ಅದನ್ನು ಕಲ್ತಿದ್ದೀನಿ.
ನನಗೆ ನನ್ನ ಥಿಯೇಟರ್ ಗುರು ಮಂಡ್ಯ ರಮೇಶ್ ಸರ್ ಅವರು ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ಹೇಳ್ಕೊಡ್ ಹೇಳ್ತಿದ್ರು. ಇಲ್ಲ ಪ್ರಿಯಾ, ನೀನು ಈ ಥರ ಮಾತಾಡಬೇಕು, ಹಿಂಗೆ ಯೋಚನೆ ಮಾಡಬೇಕು, ಹೆಣ್ಣಂದರೆ ಸಾಮಾನ್ಯ ಅಲ್ಲ ಅಂತ ಅಂದ್ಬಿಟ್ಟು. ಸೊ ನನಗೆ ಅಲ್ಲಿಂದ ವಾಯ್ಸ್ ರೈಸ್ ಮಾಡೋಕ್ಕೆ ಬಂದಿದ್ದು. ಇವತ್ತಿನ ಇವತ್ತು ಇರುವಂಥ ಪ್ರಿಯಾ ಎಲ್ಲಾದರೂ ಅನ್ಯಾಯ ನಡೀತಿದ್ರೆ ಕೇಳ್ತಾಳೆ, ನನಗೆ ಸಂಬಂಧ ಪಟ್ಟಿದ್ದಲ್ಲ ಅಂತ ಅಂದರೂ ಅವಳು ಹೋಗಿ ಕೇಳ್ತಾಳೆ, ಪ್ರಿಯಾ ಯಾಕೆ ಹಿಂಗೆ ಮಾಡ್ತಿದ್ದೀರಾ, ಏನು ಎತ್ತ, ಅಥವಾ ಯಾರೇ ಏನೇ ಪ್ರಾಬ್ಲಮ್ನಲ್ಲಿದ್ದರೂ ನನ್ನ ಕೈಲಿ ಆಗುತ್ತೆ ಅನ್ನೋದಾದರೆ ನಾನು ಅದನ್ನು ಹೋಗಿ ಮಾ ಕೇಳ್ತೀನಿ, ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಬಟ್ ನಿಂತು ಹೊಡೆ ಹೊಡೆ ಹೊಡೆದಾಟಕ್ಕೆಲ್ಲ ನಿಂತಿರೋದಿಲ್ಲ.
ನಾನು ಯಾಕೆ ಕೇಳಿದೆ ಅಂತ ಅಂದರೆ, ನೀವು ಎಲ್ಲೋ ಒಂದು ಕಡೆ ಹೇಳಿದ್ದೀರ ನನಗೆ ಟೀಚರ್ ಆಗಬೇಕು ಅಂತ ಇಷ್ಟ ಇತ್ತು, ಡ್ರೀಮ್ ಇತ್ತು ಅಂತ. ಇನ್ನೊಂದು ಕಡೆ ಇಲ್ಲಿ ಹೇಳಿದ್ರಿ ನನಗೆ ಪೊಲೀಸ್ ಆಫೀಸರ್ ರೋಲ್ ಮಾಡಬೇಕು ಅಂತಲೂ ಡ್ರೀಮ್ ಇತ್ತು ಅಂತ. ಯಾಕಂದರೆ ಇಬ್ಬರ ಕೈಯಲ್ಲೂ ಕೂಡ ಬೆತ್ತ ಇರುತ್ತೆ, ಇವ್ರ ಕೈಯಲ್ಲಿ ಲಾಠಿ ಇರುತ್ತೆ, ಅದಕ್ಕೆ.
ಎಸ್, ನನಗೆ ಕೇಳ್ತಿರ್ತಾರೆ, ನೀವು ಪೊಲೀಸ್ ಆಗಿ ಅಂದರೆ ಅಕಸ್ಮಾತ್ ಅದು ಈಗ ಕಲಾವಿದೆ ಆಗಿಲ್ಲ ಅಂದರೆ ಏನಾಗ್ತಿದ್ರಿ ಅಂದರೆ, ನಾನು ಖಂಡಿತ ಪೊಲೀಸ್ ಅಂತೂ ಆಗ್ತಿರ್ಲಿಲ್ಲ, ಯಾಕೆಂದರೆ ನಾನು ಅಷ್ಟು ಓದಿರಲಿಲ್ಲ. ಆದರೆ ನಾನು ಟಿ ಸಿ ಎಚ್ ಮಾಡಿದ್ದೆ. ಸೊ ಹಾಗಾಗಿ ನಾನು ಹೇಳ್ತೀನಿ, ಅಕಸ್ಮಾತ್ ನಾನು ಕಲಾವಿದೆ ಆಗಿರಲಿಲ್ಲ ಅಂದರೆ ಟೀಚರ್ ಆಗಿರ್ತಿದ್ದೆ. ಸೊ ಎಸ್, ಹೌದಲ್ಲ, ನನಗೆ ನೀವು ಕೇಳಿದ್ದಕ್ಕೆಲ್ಲ ಈಗ ರಿಲೇಟ್ ಆಗ್ತಾ ಇದೆ. ಎಲ್ಲರ ಕೈಯಲ್ಲೂ ಬೆತ್ತ ಇದೆ.
ಇಬ್ರು ಕೈಯಲ್ಲೂ.
ಸೊ ಹಾಂ ಹೌದು, ಕಲಾವಿದ್ರ ಕೈಯಲ್ಲೂ ಬೆತ್ತ ಇರುತ್ತೆ. ಏನು ಅಂತಂದರೆ ಅವ್ರು ಹೇಳೋ ವಿಷಯ ಇರಬಹುದು, ಅವರ ವಾಯ್ಸ್ ಮೂಲಕ, ವಾಯ್ಸೇ ಬೆತ್ತ ಅವ್ರಿಗೆ. ಸೊ ವಾಯ್ಸ್ ಅನ್ನೋ ಬೆತ್ತ ಹಿಡಿದು ಎಲ್ಲರಿಗೂ ಯಾರ್ಯಾರಿಗೆ ಏಟ್ ಕೊಡಬೇಕೋ ಅವ್ರವ್ರಿಗೆ ಕೊಡ್ತಿರ್ತಾರೆ. ಬಹುಶಃ ಈಗಲೂ ಮಾತು ಅನ್ನೋ ಬೆತ್ತ ಹಿಡ್ಕೊಂಡಿದ್ದೀನಿ ನಾನು ಕಲಾ.